ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರ ಪುನರ್ಮನನ ಹಾಳೆಗಳು. ಈಗಾಗಲೇ ಹಿಂದಿನ ಎಲ್ಲ ಪುನರ್ಮನನ ಹಾಳೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಇಲ್ಲಿ ಬುನಾದಿ ಹಂತ ಮತ್ತು ಎರಡು ರೀತಿಯ ಒಂದು ಪುನರ್ಮನನ ಹಾಳೆಗಳನ್ನು ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತವೆ. ಮೊದಲನೇದು ಬುನಾದಿ ಹಂತ ಮತ್ತು ಬೆಂಬಲಿತ ಹಂತ. ಬುನಾದಿ ಹಂತದಲ್ಲಿ 24 ಪುನರ್ಮನನ ಹಾಳೆಗಳಿವೆ. ಬೆಂಬಲಿತ ಹಂತದಲ್ಲಿ ಕೂಡ 24 ಪುನರ್ಮನನ ಹಾಳೆಗಳಿವೆ. ಈಗ ಬುನಾದಿ ಹಂತಕ್ಕೆ ಸಂಬಂಧಪಟ್ಟಿರುವಂತಹ ಪುನರ್ಮನನ ಹಾಳೆ 14ಕ್ಕೆ ಸಂಬಂಧಪಟ್ಟಿರುವಂತಹ ಅಳತೆಯ ಮಾನಗಳ ಪರಿವರ್ತಿಸುವಿಕೆ, ಅಂದ್ರೆ ಒಂದು ಮಾನದಿಂದ ಇನ್ನೊಂದು ಮಾನಕ್ಕೆ ಪರಿವರ್ತನೆ. ಕಲಿಕಾ ಫಲ: ಉದ್ದದ ಅಳತೆ ಮೀಟರ್ ಮಾನವನ್ನು ಸೆಂಟಿಮೀಟರ್ಗೆ ಹಾಗೂ ಸೆಂಟಿಮೀಟರ್ ಅನ್ನು ಮೀಟರ್ಗೆ ಪರಿವರ್ತನೆಯನ್ನು ಮಾಡ್ತಕ್ಕಂಥ. ವಿದ್ಯಾರ್ಥಿಗಳೇ, ದೂರವನ್ನು ಸಾಮಾನ್ಯವಾಗಿ ಕಿಲೋಮೀಟರ್ನಲ್ಲಿ ಅಳೆಯುತ್ತೇವೆ. ಇದೇ ರೀತಿ ಈ ಕೆಳಗಿನವುಗಳನ್ನು ಯಾವ ಏಕಮಾನದಿಂದ ಅಳೆಯುತ್ತೇವೆ ಬರೆಯಿರಿ. ಬಟ್ಟೆಯನ್ನು ಮೀಟರ್ನಲ್ಲಿ ಸಾಮಾನ್ಯವಾಗಿ ಅಳೆಯುವಂಥದ್ದು, ರೇಖೆಗಳನ್ನು ಸೆಂಟಿಮೀಟರ್ನಲ್ಲಿ, ತಂತಿಯ ದಪ್ಪವನ್ನು ಮಿಲಿಮೀಟರ್ಗಳಲ್ಲಿ ಅನ್ನುವಂಥದ್ದು. ದೂರವನ್ನು ಮೀಟರ್ ಅಳೆಯುವ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್, ಇದನ್ನು ಯಾವ ಸಂಕೇತದಿಂದ ಸೂಚಿಸುತ್ತಾರೆ. ಸೆಂಟಿಮೀಟರ್ ಅಂತಕ್ಕಂಥ ಮೀಟರ್ಗಿಂತ ಚಿಕ್ಕ ಉದ್ದಗಳನ್ನು ಅಳೆಯಲು ಸೆಂಟಿಮೀಟರ್ ಏಕಮಾನವನ್ನು ಬಳಸಿ ಇದನ್ನು CM ಅಂತಕ್ಕಂಥ ಸಂಕೇತದಿಂದ ಗುರುತಿಸುತ್ತಾರೆ. ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಮೀಟರ್ ಅನ್ನು ಸೆಂಟಿಮೀಟರ್ಗೆ ಪ್ರದರ್ಶಿಸುವುದು. ಮೀಟರ್ಗಳಲ್ಲಿ ಕೊಟ್ಟಿರುವ ಅಳತೆಗಳನ್ನು 100ರಿಂದ ಗುಣಿಸಿದರೆ ಸೆಂಟಿಮೀಟರ್ ಮಾನಕ್ಕೆ ಪರಿವರ್ತನೆ ಆಗುತ್ತದೆ. ಸಿಂಪಲ್. 7 ಮೀಟರ್ ಅಂದ್ರೆ ಇದನ್ನು ಸೆಂಟಿಮೀಟರ್ಗೆ ಪರಿವರ್ತಿಸಿದರೆ 7 ಮೀಟರ್ ಇಂಟು 100, 10 ಮೀಟರ್ ಇದ್ರೆ 10 ಇಂಟು 100 ಗುಣಾಕಾರ ಮಾಡಬೇಕು. 12.5 ಮೀಟರ್ನ ಸೆಂಟಿಮೀಟರ್ಗೆ ಪರಿವರ್ತಿಸಿ ಅಂದ್ರೆ 12.5ಕ್ಕೆ 100ರಿಂದ ಗುಣಿಸಿದಾಗ ಅದು ಸೆಂಟಿಮೀಟರ್ನಲ್ಲಿ ಉತ್ತರವನ್ನು ಬರುತ್ತೆ. ಈಗ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ನೋಡಿ. 8 ಮೀಟರ್ ಇದೆ ಅಂದ್ರೆ 8ಕ್ಕೆ ನಾವು 100ರಿಂದ ಗುಣಿಸಬೇಕು ಅಂತ. 8ಕ್ಕೆ 100ರಿಂದ ಗುಣಿಸಿದಾಗ 800 ಸೆಂಟಿಮೀಟರ್. ಗೆಳೆಯರು ಅದನ್ನು ಅಳತೆಯನ್ನು ಮಾಡಿರ್ತಕ್ಕಂಥ ಗೆಳೆಯರ ಹೆಸರು ರಾಜು ಅಂತ. 9.25 ಮೀಟರ್ ಅನ್ನೋದ ಇದನ್ನ ಮೀಟರ್ ಇರ್ತಕ್ಕಂಥ ಸೆಂಟಿಮೀಟರ್ ಮಾಡ್ಬೇಕಾದ್ರೆ ಇದನ್ನ ಮತ್ತೆ 100ರಿಂದ ಗುಣಿಸ್ಬೇಕು. ಇದನ್ನ 100ರಿಂದ ಗುಣಿಸಿದಾಗ 925 ಆಗುತ್ತೆ. ದಶಮಾಂಶ ಮುಂದ ಇಲ್ಲಿ ಗುಣಾಕಾರ ಮಾಡಿದಾಗ ಎಷ್ಟು ಎರಡು ಸೊನ್ನೆಗಳಿಂದ ದಶಮಾಂಶ ಇಲ್ಲಿರ್ತಕ್ಕಂಥ ಎರಡು ಸ್ಥಾನ ಮುಂದೆ ಅಂದ್ರೆ 925 ಸೆಂಟಿಮೀಟರ್ ಅಳತೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ರವಿ. 37 ಮೀಟರ್ ಪ್ಲಸ್ 30 ಸೆಂಟಿಮೀಟರ್, 37 ಮೀಟರ್ ಅಂದ್ರೆ 3700 ಮೀಟರ್ ಆಯ್ತು. ಇಂಟು 100 ಮಾಡಿದಾಗ ಪ್ಲಸ್ 30 ಮೀಟರ್ ಅಂದ್ರೆ 30 ಸೆಂಟಿಮೀಟರ್ 3730 ಸೆಂಟಿಮೀಟರ್. 12 ಮೀಟರ್ 50 ಸೆಂಟಿಮೀಟರ್, 12 ಮೀಟರ್ ಅಂದ್ರೆ 1200 ಸೆಂಟಿಮೀಟರ್, ಮೇಲಿಂದ 50 ಅಂದ್ರೆ 1250 ಸೆಂಟಿಮೀಟರ್. ಇದನ್ನು ಮಾಡಿರ್ತಕ್ಕಂಥ ಜ್ಯೋತಿ ಅಂತ. ಈಗ ಅದೇ ರೀತಿ ಆಟದ ಮೈದಾನದಲ್ಲಿ ಗಣಿತ. ನಿಮ್ಮ ಶಾಲೆ ಆಟದ ಮೈದಾನ ಥ್ರೋಬಾಲ್ ಕೋರ್ಟ್ನ ಅಂಕಣದ ಸುತ್ತಳತೆ ನಿಮ್ಮ ಶಿಕ್ಷಕರಂದ್ರೆ ಆ ಥ್ರೋಬಾಲ್ ಅಂಕಣದ ಈ ರೀತಿ ರಚನೆ ಮಾಡಿ ಅಲ್ಲಿರುವಂತಹ ಅಳತೆಯನ್ನು ಇಲ್ಲಿ ಎಲ್ಲ ಅಳತೆಯನ್ನು ಇಲ್ಲಿನ ಬರೀರಿ, ಇಲ್ಲಿನ ಬರೀರಿ, ಇದು ಬರೆದು ಇದು ಬರೆದು ಎಲ್ಲ ನಾಲ್ಕು ಬಾಹುಗಳನ್ನ ಕೂಡಿಸಿ ಅದರ ಸುತ್ತಳತೆಯನ್ನ ಬರುತ್ತೆ. ನೀವೇ ಇದನ್ನ ಮಾಡಲು ಪ್ರಯತ್ನವನ್ನ ಮಾಡಿ.
ಇನ್ನು ಸೆಂಟಿಮೀಟರ್ ಅನ್ನು ಮೀಟರ್ಗೆ ಪರಿವರ್ತಿಸಬೇಕಾದ್ರೆ ಅದನ್ನು 100ರಿಂದ ಭಾಗಾಕಾರ ಮಾಡಬೇಕು. 750 ಸೆಂಟಿಮೀಟರ್ ಅನ್ನು ಮೀಟರ್ಗೆ ಪರಿವರ್ತಿಸಬೇಕಾದ್ರೆ ಅದನ್ನ 100ರಿಂದ ಭಾಗಿಸಬೇಕು. 750 ಸೆಂಟಿಮೀಟರ್ನ 100ರಿಂದ ಭಾಗಿಸಿದಾಗ ಅದು ಮೀಟರ್ ಅನ್ನ ಪರಿವರ್ತನೆ ಆಗುತ್ತೆ. ಪ್ರತಿಯೊಂದು ಇದೇ ರೀತಿಯಲ್ಲಿ. ಅದೇ ರೀತಿ 490 ಇದೆ, ಇದನ್ನು 100ರಿಂದ ಭಾಗಿಸಿದಾಗ ನಮಗೆ ಸೆಂಟಿಮೀಟರ್ ಇರ್ತಕ್ಕಂಥದ್ದು ಏನಾಗುತ್ತೆ, 490 ಇದೆ, ಇದನ್ನು 100ರಿಂದ ಭಾಗಿಸಿದಾಗ ಅಂದ್ರೆ ಎರಡು ಸೊನ್ನೆಗಳಿಲ್ವ, ಇಲ್ಲಿ ದಶಮಾಂಶ 4.9 ಮೀಟರ್. ಇಲ್ಲಿ ಎರಡು ಇದನ್ನ 100ರಿಂದ ಭಾಗಿಸಿದಾಗ ದಶಮಾಂಶ ಎರಡು ಸ್ಥಾನವನ್ನು ಹಿಂದೆ ಹೋಗುತ್ತದೆ, 8.946 ಮೀಟರ್. 4 ಮೀಟರ್ 250 ಸೆಂಟಿಮೀಟರ್ ಅನ್ನ 4 ಮೀಟರ್ 25 ಸೆಂಟಿಮೀಟರ್ ಅಂದ್ರೆ ಇದು 250 ಅಥವಾ 202.5 ಅಂತಕ್ಕಂಥ. ನಿಮ್ಮ ಪೆನ್ಸಿಲಿನ ಉದ್ದ 15 ಸೆಂಟಿಮೀಟರ್, ಇದನ್ನ ಮೀಟರ್ನಲ್ಲಿ ಮಾಡಬೇಕಾಯ್ತು ಅಂದ್ರೆ ಡಿವೈಡ್ ಬೈ ಮಾಡಬೇಕು. ಇದು 4.25 ಉತ್ತರವನ್ನೇ ಬರೆಯಲಾಗಿದೆ ಇಲ್ಲಿ. ನಿಮಗಿಷ್ಟವಾದ ಒಂದು ವಸ್ತುವಿನ ಉದ್ದ 30 ಸೆಂಟಿಮೀಟರ್ ಅಂದ್ರೆ ಅದನ್ನು 100ರಿಂದ ಭಾಗಿಸಿದಾಗ 0.30 ಮೀಟರ್, ಸೆಂಟಿಮೀಟರ್ ಇರ್ತಕ್ಕಂಥ ಮೀಟರ್. ನಿತ್ಯ ಜೀವನದಲ್ಲಿ ಕೆಳಗಿನ ಮಾನಗಳನ್ನು ಅಳೆಯುವುದರ ಯಾವುದಾದ್ರೂ ಎರಡು ಸನ್ನಿವೇಶಗಳನ್ನು ಬರೆಯಿರಿ ಅಂತ ಹೇಳಿದ್ರೆ ಎರಡು ಸನ್ನಿವೇಶ, ಚಿಕ್ಕ ತಂತಿಯ ಉದ್ದ, ಪೆನ್ಸಿಲ್ ತುದಿಯ ಉದ್ದವನ್ನು ಮಿಲಿಮೀಟರ್ ನಲ್ಲಿ ಅಳತೆ ಮಾಡ್ತೀವಿ. ಸೆಂಟಿಮೀಟರ್ ಅಲ್ಲಿ ನೋಟ್ಬುಕ್, ಪೆನ್ಸಿಲ್ಗಳನ್ನ ಅಳತೆ ಮಾಡ್ತೀವಿ. ಮೀಟರ ಬಟ್ಟೆ ಕೋಣೆಯ ಉದ್ದ, ಕಿಲೋಮೀಟರ್ ಎರಡು ಗ್ರಾಮಗಳ ನಡುವಿನ ದೂರ ಅಥವಾ ಗ್ರಾಮದ ಸುತ್ತಳತೆಯನ್ನ, ಇಂಥವುಗಳನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಇದನ್ನ ಕಿಲೋಮೀಟರ್ ನಲ್ಲಿ ಅಳತೆಯನ್ನ ಮಾಡ್ತೀವಿ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕಕ್ಕೆ ಸಂಬಂಧಪಟ್ಟಿರುವಂತಹ ಪ್ರತಿಯೊಂದು ಪುನರ್ಮನನ ಹಾಳೆಗಳಿಗೆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.